ನಮಸ್ಕಾರ ಸ್ನೇಹಿತರೆ, ಇವತ್ತೊಂದು ಒಳ್ಳೆ ರೆಸಿಪಿ ಮಾಡುವ. ಬಾಳೆ ಎಲೆಯಲ್ಲಿ ಕೊಕ್ಕರ್ ಮೀನನ್ನು ಕಟ್ಟಿ ಈ ತೊಂದರಲ್ಲಿ ಸ್ಟೀಮ್ ಮಾಡುವ, ತುಂಬ ಸೂಪರ್ ಆಗ್ತದೆ. ಹಳೆಯ ಕಾಲದ ರೆಸಿಪಿ ಇದು. ಇವಾಗ ನಾವು ಈ ರೆಸಿಪಿಯನ್ನು ಮಾಡುವ. ನೋಡಿ, ಇದು ಕೊಕ್ಕರ್ ಮೀನು ಈ ಥರ ಇರುತ್ತೆ. ಇದು ಕೊಕ್ಕರ್ ಮೀನು, ಬೇರೆ ಎಂಥ ಹೆಸರುಂಟು ನಂಗೆ ಗೊತ್ತಿಲ್ಲ, ನಾವು ಇದಕ್ಕೆ ಕೊಕ್ಕರ್ ಮೀನು ಅಂತ ಹೇಳೋದು. ಇದು ಭಾಳ ರುಚಿಯಾಗ್ತದೆ. ಫ್ರೈ ಎಲ್ಲ ಮಾಡಿದರೆ ತುಂಬ ಟೇಸ್ಟ್. ನೋಡಿ, ಈ ಥರ ಇರುತ್ತೆ. ಮುಳ್ಳೆಲ್ಲ ಜಾಸ್ತಿ ಇಲ್ಲ. ಈ ಕೊಕ್ಕರ್ ಮೀನು ಬಾಳೆ ಎಲೆಯಲ್ಲಿ ಸ್ಟೀಮ್ ಮಾಡಿ ಫ್ರೈ ಮಾಡ್ತಾ ಇದ್ದೇನೆ. ಭಾಳ ರುಚಿಯಾಗ್ತದೆ. ಇದೊಂದು ಒಳ್ಳೆ ರೆಸಿಪಿ. ಎಣ್ಣೆ ಎಲ್ಲ ಯಾರಿಗೆ ಇಷ್ಟ ಇಲ್ಲ, ಯಾರಿಗೆಲ್ಲ ಕೆಲವರಿಗೆಲ್ಲ ಡಯಾಬಿಟಿಕ್ ಶುಗರ್ ಎಲ್ಲ ಇರ್ತದೆ, ಅವರಿಗೆಲ್ಲ ಎಣ್ಣೆ ಎಲ್ಲ ತಿನ್ನಲಿಕ್ಕೆ ಇರುವುದಿಲ್ಲ ಜಾಸ್ತಿ, ಫ್ರೈ ಮೀನೆಲ್ಲ ತಿನ್ನಬಾರ್ದು ಹೇಳ್ತಾರೆ ಡಾಕ್ಟ್ರು. ಅಂಥವರು ಈ ರೀತಿ ಮಾಡಿ ಈ ಫ್ರೈ ಮೀನನ್ನು ತಿನ್ಬೋದು. ಇವಾಗ ಸ್ಟಾರ್ಟ್ ಮಾಡುವ. ನೋಡಿ, ಈ ರೀತಿ ಇರುತ್ತೆ. ಕೊಕ್ಕರ್ ಅಂತ ಇನ್ನೊಂದು ಹೇಳ್ತಾರೆ. ನೋಡಿ, ಇದು ಒಂಥರ ಸೈಡಲ್ಲಿ ಹಳದಿ ಇರುತ್ತೆ. ಹಳದಿ ಇದ್ದರೆ ಅದು ಕೊಕ್ಕರ್ ಭಾಳ ರುಚಿ. ಇನ್ನೊಂದು ಅವರು ಹೇಳ್ತಾರೆ ಕೊಕ್ಕರ್ ಮೀನು ಅಂತ, ಅದು ಅಷ್ಟು ರುಚಿ ಇರುವುದಿಲ್ಲ. ನೋಡಿ ತಿಕೊಳ್ಳಿ. ಈ ಥರ ಇಲ್ಲಿ ಹಳದಿ ಇರಬೇಕು ಸ್ವಲ್ಪ, ಮತ್ತು ಈ ಥರ ಇರಬೇಕು ನೋಡಿ. ಇದು ಕಟ್ ಮಾಡಿ ಕ್ಲೀನ್ ಮಾಡಿ ತರ್ತೇನೆ. ಈ ಥರ ಕತ್ತರಿಯಲ್ಲಿ ಇದು ಕಟ್ ಮಾಡಲಿಕ್ಕೆ ಕ್ಲೀನ್ ಮಾಡಲಿಕ್ಕೆ ಮೀನು ಭಾಳ ಸುಲಭ. ಕತ್ತಿಯಲ್ಲಿ ಕೂಡ ಮಾಡ್ಬೋದು. ಈಗಿನವರಿಗೆ ಕತ್ತಿಯಲ್ಲಿ ಈ ಮೀನು ಕಟ್ ಮಾಡಲಿಕ್ಕೆ ಕಷ್ಟ ಆಗ್ತದೆ, ಅವರಿಗೆ ಈ ಥರ ಕತ್ತರಿಯಲ್ಲಿ ಮಾಡ್ಬೋದು, ಭಾಳ ಸುಲಭ. ಮತ್ತು ಈಗ ಎಲ್ಲರಿಗೆ ಗಂಟು ನೋವೆಲ್ಲ ಇರುತ್ತೆ, ಅವರಿಗೆಲ್ಲ ಕೆಳಗೆ ಕೂತ್ಕೊಂಡು ಮೀನು ಮಾಡಲಿಕ್ಕೆ ಆಗೋದಿಲ್ಲ. ಅವರೆಲ್ಲ ಈ ಥರ ನೋಡಿ ಸುಲಭ ರೀತಿಯಲ್ಲಿ ಮಾಡ್ಬೋದು. ಸ್ವಲ್ಪ ತೆಗಿಬೇಕು, ಇರುವುದಿಲ್ಲ ಅಷ್ಟು. ಈ ಥರ ಸ್ವಲ್ಪ ಮಾಡಬೇಕು. ಈ ಥರ ಮೀನು ಕಟ್ ಮಾಡಿ ತಂದೆ ನಾನು. 2-3 ನೀರು ತೊಳಿಬೇಕಿದು, ಚೆನ್ನಾಗಿ ತೊಳೆದು ಇವಾಗ ಇದಕ್ಕೆ ಮಸಾಲೆಯನ್ನು ರೆಡಿ ಮಾಡುವ. ಇದು ಹಸಿ ಕಾಳು ಮೆಣಸು, ಈಗೆಲ್ಲ ಕಾಳು ಮೆಣಸು ಆಗ್ತದೆ. ಈ ಹಸಿ ಕಾಳು ಮೆಣಸು ತುಂಬ ಸಿಗುತ್ತೆ, ಇದು ಭಾಳ ರುಚಿ ಆಗ್ತದೆ. 2 ಕಾಯಿ ಮೆಣಸು, ಇಷ್ಟು ಬೆಳ್ಳುಳ್ಳಿ, ಶುಂಠಿ ಇಷ್ಟು, 4 ಎಲೆ ಪುದೀನ, ಇಷ್ಟು ಕೊತ್ತಂಬರಿ ಸೊಪ್ಪು, ಮತ್ತು ಇಷ್ಟು ಕಾಳು ಮೆಣಸು. ಮತ್ತು ಇಷ್ಟು ಜೀರಿಗೆ. ಇವಾಗ ಇದನ್ನು ಜಜ್ಜಬೇಕು.
ಇದು ನೈಸ್ ಆಗಬೇಕಂತಿಲ್ಲ, ಇಷ್ಟೇ ಸಾಕಾಗ್ತದೆ. ಇವಾಗ ಮೀನಿಗೆ ನಾವು ಕಟ್ಸಾಕುವ, ಹೀಗೆ ಕಟ್ಸಾಕ್ಬೇಕು ಅದಕ್ಕೆ. ನಮ್ಮ ಕೊಂಕಣಿಯಲ್ಲಿ ಕಾರಪ್ಪ ಅಂತ ಹೇಳ್ತಾರೆ. ನಾವು ಹಾಕಿದ ಮಸಾಲೆ ಎಲ್ಲ ಸರಿಯಾಗಿ ಇದಕ್ಕೆ ತಾಗಬೇಕು. ಹಾಗೆ ಈ ಥರ ಕಟ್ಸಾಕಬೇಕು. ಕಟ್ಸಾಕಿ ಆಯಿತು. ಈಗ ಇದು ನೀರೆಲ್ಲ ಸರಿಯಾಗಿ ಹಿಂಡಿ ತರುವ. ನೀರೆಲ್ಲ ತೆಗೆದಾಯಿತು ನೋಡಿ, ಕಟ್ಸಾಕಿ ಈ ಥರ ಆಗಿದೆ. ಇವಾಗ ನಾವು ಜಜ್ಜಿಟ್ಟ ಮಸಾಲೆಯನ್ನು ಇದಕ್ಕೆ ಹಾಕುವ. ಕಾಲು ಸ್ಪೂನು ಅರಸಿನ ಹುಡಿಯನ್ನು ಹಾಕ್ತಿದ್ದೇನೆ. 2 ಸ್ಪೂನು ವಿನಿಗರನ್ನು ಹಾಕುವ. ತೆಂಗಿನೆಣ್ಣೆ ಅರ್ಧ ಸ್ಪೂನು, ಬೇಕಾದರೆ ಮಾತ್ರ, ಇಲ್ಲದ್ರೆ ಸ್ಕಿಪ್ ಮಾಡ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಚೆನ್ನಾಗಿ ಇದಕ್ಕೆ ತಾಗಿಸುವ. ಈ ಮೀನಿಗೆಲ್ಲ ಸರಿಯಾಗಿ ತಾಗಬೇಕು ಮಸಾಲೆ ಎಲ್ಲ. ಕೆಲವರು ಹೇಳ್ತಾರೆ ಈ ಥರ ಎಲ್ಲ ಮಾಡಿದರೆ ಹೊಟ್ಟೆಗಾಗುತ್ತಾ, ಹಾಗೆ ಆಗುತ್ತಾ ಅಂತ. ಮೀನು ಮಾಡುವಾಗ ಅದಕ್ಕೆಲ್ಲ ಉಪ್ಪು ಖಾರ ಸರಿಯಾಗಿ ತಾಗಿಸಿದರೆ, ಸರಿಯಾಗಿ ಬೇಯಿಸಿದರೆ ಏನಾಗಲ್ಲ ಅದು. ಉಪ್ಪು ಖಾರ ಕಡಿಮೆ ಆದರೆ ಸ್ವಲ್ಪ ಹೊಟ್ಟೆಗೆಲ್ಲ ಸಮಸ್ಯೆ. ಸರಿಯಾಗಿ ಬೇಯಬೇಕು. ಹಾಗೆ ಯಾವ ರೀತಿಯಲ್ಲಿ ಕೂಡ ಮಾಡ್ಬೋದು. ಈ ಥರ ಎಲೆಯಲ್ಲಿ ಸ್ಟೀಮ್ ಎಲ್ಲ ಮಾಡಿದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೋಡಿ, ಈ ಥರ ತಾಗಿಸಿ ಆಯ್ತು ಇದಕ್ಕೆಲ್ಲ. ಒಂದು ಅರ್ಧ ಗಂಟೆ ಈ ಥರನೇ ಮ್ಯಾರಿನೇಟ್ ಆಗಲಿ. ಅರ್ಧ ಗಂಟೆ ಹೀಗೇನೆ ಇಡುವ. ನಾವು ಮ್ಯಾರಿನೇಟ್ ಮಾಡಿದ ಮಸಾಲೆಯನ್ನು ತಾಗಿಸಿಟ್ಟ ಮೀನನ್ನು ಈಗ ಬಾಳೆ ಎಲೆಯಲ್ಲಿ ಇಡುವ. ನೋಡಿ, ಈ ಥರ ಇಟ್ಟು ಈ ಥರ ಟರ್ನ್ ಮಾಡಿದರೆ ಆಯಿತು. ಇದು ಭಾಳ ಸುಲಭ ಮಾಡಲಿಕ್ಕೆ. ಬಾಳೆ ಎಲೆ ಇಲ್ಲದಿದ್ದರೆ ಬೇರೆ ಎಲೆ ಕೂಡ ಆಗುತ್ತೆ. ಕಟ್ಟಿದ್ರೂ ಆಗುತ್ತೆ. ಈ ಥರ ಕಟ್ಬೋದು ನೋಡಿ, ಈ ಥರ ಕಟ್ಟಿದ್ರೂ ಆಗುತ್ತೆ, ಇಲ್ಲಾಂದರೆ ಹೀಗೆಲ್ಲ ಇಡ್ಬೋದು. ನೋಡಿ, ಈ ಥರ ಬಾಳೆ ಎಲೆಯಲ್ಲಿ ಮಡಚಬೇಕು. ತೊಂದರಲ್ಲಿ ನಾವೀಗ ಈ ಮೀನನ್ನು ಸ್ಟೀಮ್ ಮಾಡುವ. ಬಾಳೆ ಎಲೆಯ ಮೀನು ಫ್ರೈ ನೋಡಿ, ಈ ಥರ ಇಡಬೇಕು. ಎಣ್ಣೆಯಲ್ಲಿ ಫ್ರೈ ಮಾಡಿದ ಮೀನು ತಿನ್ನಬಾರ್ದು ಅಂತ ಹೇಳ್ತಾರೆ. ಅವರಿಗೆಲ್ಲ ಈ ಥರ ಸ್ಟೀಮ್ ಮಾಡಿ ಫಿಶ್ ಫ್ರೈ ಮಾಡಿದರೆ ತುಂಬ ಚೆನ್ನಾಗಾಗುತ್ತೆ. ಇದು ಬೇಯಲಿ, ಮುಚ್ಚಳ ಮುಚ್ಚುವ. ಇದು ಬೆಂದಿದೆ. ಎಲೆಯ ಕಲರ್ ಚೇಂಜ್ ಆಗ್ತದೆ, ಬಣ್ಣ ಚೇಂಜ್ ಆಗ್ತದೆ. ಆಗ ಗೊತ್ತಾಗ್ತದೆ ನಮಗೆ ಅದು ಬೆಂದಿದೆ ಅಂತ. ಮೀನು ಬೇಗ ಬೇಯ್ತದೆ. ಒಂದು 10-15 ನಿಮಿಷ ಇಟ್ಟಿದ್ದೇನೆ. ಈಗ ರೆಡಿಯಾಗಿದೆ. ಇವಾಗ ಗ್ಯಾಸ್ ಆಫ್ ಮಾಡುವ.
ಹಳೆಯ ಕಾಲದ ರೆಸಿಪಿ. ಬಾಳೆ ಎಲೆಯಲ್ಲಿ ಈ ಕೊಕ್ಕರ್ ಮೀನು ಸ್ಟೀಮ್ ಮಾಡಿದ್ದೇನೆ, ಬಹಳ ರುಚಿಯಾಗ್ತದೆ. ಇವಾಗ ಇದನ್ನು ಟೇಸ್ಟ್ ಮಾಡುವ, ಹೇಗೆ ಆಗಿದೆ ನೋಡುವ. ಸರಿಯಾಗಿ ಬೆಂದಿದೆ. ಇಲ್ಲಿ ಭಾಳ ಪರಿಮಳ ಬರ್ತಾ ಉಂಟು. ಎಂಥ ರುಚಿ, ಸಖತ್ತಾಗಿದೆ. ಒಮ್ಮೆ ಕೊಕ್ಕರ್ ಮೀನನ್ನು ಈ ಥರ ಬಾಳೆ ಎಲೆಯಲ್ಲಿ ಸ್ಟೀಮ್ ಮಾಡಿ ಒಮ್ಮೆ ತಿಂದು ರುಚಿ ನೋಡಿದರೆ ಮತ್ತೆ ನೀವು ಬಿಡುದಿಲ್ಲ, ಯಾವಾಗಲೂ ಕೊಕ್ಕರ್ ಮೀನು ತರ್ತೀರಿ, ಅಷ್ಟು ರುಚಿ ಆಗ್ತದೆ. ಕೊಕ್ಕರ್ ಮೀನಿಗೆ ಬೇರೆ ಎಂಥ ಹೆಸರುಂಟು ನನಗೆ ಗೊತ್ತಿಲ್ಲ, ನಾವು ಕೊಕ್ಕರ್ ಮೀನು ಅಂತ ಹೇಳೋದು. ಮೀನು ಹೇಗಿದೆ ಎಲ್ಲ ನೋಡಿದ್ರಿ ನೀವು. ಮೀನು ಬಹಳ ರುಚಿಯಾಗಿದೆ. ಇವಾಗ ಗಂಜಿ ಮಾಡಿ ಗಂಜಿ ಒಟ್ಟಿಗೆ ನನಗೆ ಮೀನೆಲ್ಲ ಖಾಲಿ ಮಾಡಲಿಕ್ಕೆ ಉಂಟು. ಹಾಗಾದರೆ ಯಾಕೆ ತಡ ಮಾಡೋದು? ನೀವು ಬೇಗ ಮಾರ್ಕೆಟಿಗೆ ಹೋಗಿ ಕೊಕ್ಕರ್ ಮೀನನ್ನು ಹುಡುಕಿ, ಕೊಕ್ಕರ್ ಮೀನು ಸಿಕ್ಕಿದರೆ ತಂದು, ಬಾಳೆ ಎಲೆ ತಂದು ಈ ಥರ ಸ್ಟೀಮ್ ಮಾಡಿ ನೀವು ಕೂಡ ತಿನ್ನಿ. ನಾನು ಖಾಲಿ ಮಾಡ್ತೇನೆ, ವಿಡಿಯೋ ಎಂಡ್ ಮಾಡ್ತೇನೆ. Thank you, bye.